ಚಳ್ಳಕೆರೆ ನಗರ ತಾಲೂಕು ಕಚೇರಿ ಮುಂಭಾಗ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘ, ತಾಲೂಕು ಆಡಳಿತ, ಕಾರ್ಮಿಕ ಇಲಾಖೆ ಹಾಗೂ ತಾಲೂಕು ಪಂಚಾಯಿತಿ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಬಾಲಕಾರ್ಮಿಕರ ವಿರೋಧಿ ದಿನಾಚರಣೆ ಜಾಥಾಕ್ಕೆ ಅಪರ ಸಿವಿಲ್ ನ್ಯಾಯಾಧೀಶರಾದ ಬಿಆರ್ ಪುನೀತ್ ಚಾಲನೆ ನೀಡಿ ಮಾತನಾಡಿದರು.
ಓಡಾಗ ಹುಡುಗರು ಕಾಣ್ದಂಗೆ.
14 ವರ್ಷದ ಒಳಗಿನ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಈ ಹಿನ್ನೆಲೆ ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳನ್ನ ಕೆಲಸಕ್ಕೆ ಬಳಸಿಕೊಳ್ಳದೆ ಮಕ್ಕಳನ್ನ ಶಿಕ್ಷಣವಂತರನ್ನಾಗಿ ಮಾಡಬೇಕು. ಈ ನಿಟ್ಟಿನಲ್ಲಿ ಕೆಲವೊಬ್ಬ ಪೋಷಕರು ಮಕ್ಕಳ ಭವಿಷ್ಯದ ಕಡೆ ಗಮನ ಕೊಡದೆ ಮಕ್ಕಳನ್ನ ಕೂಲಿ ಕೆಲಸಕ್ಕೆ ಹಾಕುತ್ತಿರುವುದು ಕಾನೂನು ಪ್ರಕಾರ ಅಕ್ಷಮ್ಯ ಅಪರಾಧವಾಗಿರುತ್ತದೆ. ಒಂದು ದೇಶ ಮುಂದುವರಿಯಬೇಕೆಂದರೆ ಶಿಕ್ಷಣದಿಂದಲೇ ಮುಂದುವರಿಯಲು ಸಾಧ್ಯ. ಒಬ್ಬ ವಿದ್ಯಾರ್ಥಿ ಶಿಕ್ಷಣವಂತನಾದರೆ ಅವನ ಜೀವನ ರೂಪಣೆಯನ್ನ ಮಾಡಿಕೊಳ್ಳುತ್ತಾನೆ, ಇಲ್ಲವಾದರೆ ಜೀವನವನ್ನ ನರಕಕ್ಕೆ ತಳ್ಳಿಕೊಳ್ಳುತ್ತಾನೆ. ಈ ಹಿನ್ನೆಲೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸರ್ಕಾರಿ ಶಾಲೆಗಳಿಗೆ ಅತಿ ಹೆಚ್ಚು ಅನುದಾನ ಕೊಟ್ಟು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಕೊಡುತ್ತಿದ್ದಾರೆ. ಆದ ಕಾರಣ ಪೋಷಕರಾದ ನಾವೆಲ್ಲ ಹಸು ಮಕ್ಕಳನ್ನ ಕಾರ್ಮಿಕ ಕೆಲಸಕ್ಕೆ ಬಳಸದೆ ವಿದ್ಯಾವಂತರನ್ನಾಗಿ ಮಾಡಿ ಅಂದಾಗಲೇ ದೇಶದ ಉನ್ನತಿಗೆ ಕಾರಣ ಮಾಡುತ್ತದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್, ಸುರೇಶ್, ನಗರಸಭೆ ಅಧ್ಯಕ್ಷ ಹಾಗೂ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ಕಾರ್ಮಿಕ ನಿರೀಕ್ಷಕಿ ಕುಸುಮ, ಸಿಡಿಪಿಒ ರಾಜನಾಯಕ, ವಕೀಲರಾದ ಸಿದ್ದರಾಜು, ನಾಗರತ್ನ, ರುದ್ರಯ್ಯ ಇತರರು ಇದ್ದರು.
ಆ ಸ್ಲೋಗನ್ ಹೇಳುವಾಗ ಅಥವಾ ಪ್ರಮಾಣ ಏನು ಸ್ವೀಕರಿಸಿದ್ವಿ ಅದರಲ್ಲಿ ಅಂತ ಶಕ್ತಿಯುತವಾದಂತಹ ಪದಗಳನ್ನೇ ಬಳಸಿದ್ದಾರೆ. ನಮ್ಗೆಲ್ಲರಿಗೂ ಗೊತ್ತಿದೆ, ಬಾಲಕಾರ್ಮಿಕರಂದ್ರೆ ಯಾರು ಅಂದ ತಕ್ಷಣ ಮೊದಲನೇದಾಗಿ ನಾವು ಈಗ 14 ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣಿರ್ಬೋದು ಗಂಡಿರ್ಬೋದು ಪ್ರತಿಯೊಬ್ಬರನ್ನು ಕೂಡ ನಾವು ಬಾಲಕಾರ್ಮಿಕರು ಅಂತ ಕರಿತೀವಿ. ಕೆಲಸಕ್ಕೆ ಹೋದ್ರೆ ಕಡಿಮೆ ಇದ್ದ ತಕ್ಷಣ ಅನ್ನೋದಿಲ್ಲ, ಬಾಲಕಾರ್ಮಿಕ ಮೈನರ್ ಅನ್ನೋದನ್ನ ಅಥವಾ ಚೈಲ್ಡ್ ಅನ್ನೋದನ್ನ, ಸಾರಿ ಚೈಲ್ಡ್ ಅಂತ ಬಾಲ ಅನ್ನೋದು ಯಾರು ಕರಿತೀವಿ ಅಂದ್ರೆ 14 ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥವ್ರು ಕರಿತೀವಿ ನಾವು. 18 ವರ್ಷ ಅದೆಲ್ಲ ಬರೋದು ಬೇರೆ ವಿಚಾರ. ಸೊ ಅದರಿಂದ ಇದನ್ನ ಯಾಕೆ ಇಲ್ಲಿಗೆ ಯಾಕೆ ಇದೇ ವರ್ಷನೇ ಇಷ್ಟೇ ವಯಸ್ಸಲ್ಲಿ ಫಿಕ್ಸ್ ಮಾಡಿದ್ರು ಸರ್ಕಾರದವರು, ಅದು ಬಹಳ ಮುಖ್ಯ. 14 ಅಥವಾ 15ನೇ ವಯಸ್ಸಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಪ್ರತಿಯೊಬ್ಬ
ಜಾಥಾ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದಾರೆ, ಉದ್ದೇಶ ಬಂದ್ಬಿಟ್ಟು ಏನು ಮಕ್ಕಳನ್ನ ಬಾಲ ಕಾರ್ಮಿಕರನ್ನಾಗಿ ಬಳಸುವಂತ ಇದಾರಲ್ಲ, ಅದನ್ನ ಬೇರೆ ಸಮೇತ ಕಿತ್ತಾಕುವಂಥದ್ದು ನಮ್ಮ ಮೂಲ ಧ್ಯೇಯ ಆಗಿದೆ. ಮಕ್ಕಳು ಈ ದೇಶದ ಭವಿಷ್ಯದ ಬುನಾದಿ ಅಂತ ಹೇಳ್ತೀವಿ. ಮಕ್ಕಳು ಹೆಂಗೆ ಅಂದ್ರೆ ನಾವು ಗಿಡವನ್ನು ಹೇಗೆ ಪೋಷಿಸಿ ಉತ್ತಮ ಪರಿಸರ ಕೊಟ್ಟರೆ ಹೇಗೆ ಅವರು ಹೆಮ್ಮರವಾಗಿ ಉತ್ತಮ ಫಲವನ್ನು ಕೊಡ್ತಾರೋ ಹಾಗೆ ಮಕ್ಕಳನ್ನ ಉತ್ತಮ ಪರಿಸರದಲ್ಲಿ ಅವರಿಗೆ ಅವರಲ್ಲಿರುವಂತಹ ಕಲೆಯನ್ನಾಗ್ಲಿ, ಪ್ರತಿಭೆಯನ್ನಾಗ್ಲಿ, ಬುದ್ಧಿವಂತಿಕೆಯನ್ನಾಗ್ಲಿ ಅದನ್ನ ಕೊಲೆ ಮಾಡೋದು ಈ ಬಾಲಕಾರ್ಮಿಕತೆ. ಮಕ್ಕಳನ್ನ ಯಾರಿಗೆ ಗೊತ್ತಿರುತ್ತೆ ಯಾವ ಮಕ್ಕಳು ಮುಂದೆ ಒಂದು ದೊಡ್ಡ ಲೀಡರ್ ಆಗ್ಬೋದು, ಒಬ್ಬ ದೇಶದ ಅತ್ಯುತ್ತಮ.
ಆರ್ಥಿಕತನ ಮನಮೋಹನ್ ಸಿಂಗ್ ಆಗ್ಬೋದು, ಅಥವಾ ದೇಶ ಕಂಡ ಅತ್ಯದ್ಭುತ ನಾಯಕ ಅಟಲ್ ಬಿಹಾರಿ ವಾಜಪೇಯಿ ಇರ್ಬೋದು, ಅಥವಾ ಕಲೆಯಲ್ಲಾಗ್ಲಿ ರಾಜ್ಕುಮಾರ್ ಅವರು ಇರ್ಬೋದು. ಆದ್ರೆ ಅದನ್ನ ಕೊಲೆ ಮಾಡ್ತಿರೋದು ಈ ಬಾಲಕಾರ್ಮಿಕತೆ. ಇದೊಂದು ಮೂಲ ಕಾಸ್ ಅಂತ ಏನಂದ್ರೆ, ಮೂಲ ಕಾರಣ ಅಂತ ಏನಂದ್ರೆ, ಆ ಪೋಷಕರಲ್ಲಿ ಇರುವಂತಹ ಅವಿದ್ಯಾವಂತಿಕೆ ಮತ್ತೆ ಬಡತನ. ಬಡತನದಿಂದಾಗಿ ಯಾರು ಮಕ್ಕಳನ್ನ ಶಾಲೆಗೆ ಕಳಿಸ್ತಿಲ್ಲ, ಅವರಲ್ಲಿ ಇರುವಂತಹ ಕಲೆ ಎಲ್ಲ ಅಡಗೋಗ್ತಿದೆ, ಅವರ ವಿದ್ಯೆನ ಕಸ್ಕೊಂತಾ ಇದೀವಿ. ಇದರಿಂದ ಮುಂದೆ ಆಗುವಂತಹ ಪರಿಣಾಮಗಳೇನು? ಮುಂದೆ ಆರ್ಥಿಕ ಅಸಮಾನತೆ ಆಗುತ್ತೆ. ಬುದ್ಧಿವಂತರು ಏನೋ ಶ್ರೀಮಂತರ ಮಕ್ಕಳೆಲ್ಲ ಚೆನ್ನಾಗಿ ಓದಿ ಒಳ್ಳೊಳ್ಳೆ ಸ್ಥಾನ ಪಡ್ಕೊಂತಾರೆ, ಆದ್ರೆ ಬಡವರ ಮಕ್ಕಳೆಲ್ಲ ತೀರಾ ಬಡವರಾಗಿಯೇ ಉಳ್ಕೊಂತಾರೆ. ಇದೊಂಥರ ಈ ಬಡತನ ಅನ್ನೋದು ಏನಿದೆಯಲ್ಲ, ಇದೊಂಥರ ವಿಷಯ ಸರ್ಕಲ್ ಇದ್ದಂಗೆ. ಅದು ಎಂಟ್ರಾದ್ರೆ ಅದರಿಂದ ಹೊರಗೆ ಬರೋಕ್ಕಾಗ್ತಿಲ್ಲ. ಆದ್ರಿಂದ ನಾನು ನನ್ನ ಕಡೆಯಿಂದ ಕೇಳ್ಕೊಳ್ಳೋದು ಏನಂದ್ರೆ, ಎಲ್ಲೇ ಬಾಲಕಾರ್ಮಿಕರು ಕಂಡ್ರೆ ದಯಮಾಡಿ ಅವರಿಗೆ ಇರುವಂತಹ ಸೂಕ್ತ ಸೂಕ್ತ ಜ್ಞಾನವನ್ನು ತಿಳಿಸಿ, ಹಾಗೆ ನಮ್ಮ ಕೈಲಾದಂತಹ ಆರ್ಥಿಕ ಸಹಾಯವನ್ನು ಮಾಡಿದ್ರೆ ಅವರ ಜೀವನ ಪರ್ಯಂತ ನಿಮ್ಮನ್ನ ಜ್ಞಾಪಕದಲ್ಲಿ ಇಟ್ಕೊಂತಾರೆ. ಇಷ್ಟು ಹೇಳಿ, ಎಲ್ಲೇ ಆಗ್ಲಿ, ಯಾವುದೇ ಸ್ಥಳದಲ್ಲಾಗ್ಲಿ ಬಾಲ ಕಾರ್ಮಿಕರನ್ನ ಕಂಡ್ರೆ ನೀವು ಕ್ಷೇತ್ರ ಲೇಬರ್ ಆಫೀಸರ್ಸ್ಗೆ ರಿಪೋರ್ಟ್ ಮಾಡ್ಕೊಳ್ಳಿ, ಅವರಿಂದ ನಿಮ್ ಕೈಲಾದಂತಹ ಸಹಾಯ ಮಾಡಿ. ಇಷ್ಟು ಹೇಳ್ತಾ ಈ ಜಾಥಾನ ಇಷ್ಟು ಅರಿವು ಈ ಜನರಲ್ಲಿ ಮೂಡಿಸಿದ್ರೆ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಕ್ಕೂ ಒಂದು ಸಾರ್ಥಕತೆ ಸಿಗುತ್ತೆ. ಇಷ್ಟು ಹೇಳಿ ನನಗೆ ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಂಡಂತಹ, ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ಎಲ್ರಿಗೂ ನನ್ನ ಕಡೆಯಿಂದ ಶರಣ ಶರಣ. Thank you.